ಬೆಳಗಾವಿ ನಗರದ ಕುಮಾರ್ ಹೌಲ್ ಚೌಕ್ಸಿಟ್ ರಸ್ತೆಯಲ್ಲಿದ್ದಂತಹ ಅನಧಿಕೃತ ಕಾಲ್ ಸೆಂಟರ್ ಮೇಲೆ ಮಾಳ ಮಾರುತಿ ಠಾಣೆಯ ಸಿಪಿಐ ಗಡ್ಡಕರ ಹಾಗೂ ಎಪಿಎಂಸಿ ಠಾಣೆಯ ಸಿಪಿಐ ಅವಟಿ ಅವರ ನೇತೃತ್ವದಲ್ಲಿ ಗುರುವಾರ ದಾಳಿ ನಡೆಯಿತು. ಆನ್ಲೈನ್ ಟ್ರೆಂಡಿಂಗ್ ಹಾಗೂ ಖರೀದಿ ಆಫರ್ಗಳ ಹೆಸರಿನಲ್ಲಿ ಜನರಿಗೆ ಮಂಕುಬೂದಿ ಎರಚಿ ಹಣ ದೋಚುತ್ತಿದ್ದಂತಹ ಜಾಲವನ್ನ ಪೊಲೀಸರು ಭೇದಿಸಿದ್ದಾರೆ. ದಾಳಿಯಲ್ಲಿ ಒಟ್ಟು ಮೂವತ್ಮೂರು ಮಂದಿಯನ್ನ ಬಂಧಿಸಲಾಗಿದ್ದು, ಮೂವತ್ತೇಳು ಲ್ಯಾಪ್ಟಾಪ್, ಮೂವತ್ತೇಳು ಮೊಬೈಲ್ ಫೋನ್ಗಳು ಹಾಗೂ ಕೆಲವು ದಾಖಲೆಗಳನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಮೂರು ದಿನಗಳ ಹಿಂದೆ ಬಂದಿದ್ದಂತಹ ಅನಾಮಧೇಯ ಪತ್ರದ ಆಧಾರದ ಮೇಲೆ ಪೊಲೀಸರು ತನಿಖೆಯನ್ನ ನಡೆಸಿ ಈ ವಂಚನೆಯ ಗೂಡನ್ನ ಪತ್ತೆ ಹಚ್ಚಿದ್ರು. ಬಂಧಿತರಲ್ಲಿ ಹನ್ನೊಂದು ಮಂದಿ ಅಮೆರಿಕ ನಾಗರಿಕರಿಗೆ ನೇರವಾಗಿ ಕರೆ ಮಾಡಿ ಷೇರು ಹೂಡಿಕೆ, ಆನ್ಲೈನ್ ಖರೀದಿ ಸೇರಿದಂತೆ ವಿವಿಧ ಕಪಟ ಯೋಜನೆಗಳ ಮೂಲಕ ಹಣ ದೋಚ್ತಾ ಇದ್ರು. ಅಸ್ಸಾಂ, ನಾಗಾಲ್ಯಾಂಡ್, ರಾಜಸ್ಥಾನ್, ಉತ್ತರಾಖಂಡ ಸೇರಿದಂತೆ ಹಲವು ರಾಜ್ಯಗಳಿಂದ ಬಂದಂತಹ ಯುವಕರು ಈ ಕೆಲಸದಲ್ಲಿ ತೊಡಗಿದ್ರು. ಪತ್ತೆಯಾದ ಮೊಬೈಲ್ ಹಾಗೂ ಲ್ಯಾಪ್ಟಾಪ್ಗಳನ್ನು ಪರಿಶೀಲಿಸಲಾಗ್ತಾ ಇದ್ದು, ಸಾವಿರಾರು ಸಂಖ್ಯೆಯಲ್ಲಿ ಕರೆ ಮಾಡಿರುವುದು ಪ್ರಾಥಮಿಕ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ ಅಂತ ಹೇಳಿ ಬೆಳಗಾವಿ ಪೊಲೀಸ್ ಆಯುಕ್ತ ಭೂಷಣ್ ಬೊರಸೆ ತಿಳಿಸಿದ್ದಾರೆ.
ಗದ್ದೆಕರ್ ಸರ್. ಏನ್ರಿ ಪಾಪ, ಬರ್ರಿ ಒಂದು ಕಂಚು.
ಸರ್ ನಮಸ್ತೆ ಸರ್.
ನಮ್ಮ ಕಡೆಯಿಂದಲೂ ನಿಮ್ಗೆ ಎಲ್ಲರಿಗೂ ಅಭಿನಂದನೆ.